ನಮಸ್ಕಾರ ಎಲ್ರಿಗೂ, welcome back to my YouTube channel. ಇವತ್ತು ಬೆಳಗ್ಗೆಯಿಂದಲೇ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಭಾನುವಾರ. ನಮ್ಮ ತಮ್ಮ ಬಂದು ಇವತ್ತಿಗೆ ಎರಡು ದಿನ ಆಯಿತು. ನಾನು ಶುಕ್ರವಾರದಷ್ಟೇ ಲಾಗ್ ಮಾಡಿದ್ದೆ, ಶನಿವಾರ ಏನೂ ಲಾಗ್ ಮಾಡೋಕ್ಕಾಗಲಿಲ್ಲ. ಬರೀ ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದೆ ಆಗೋಯ್ತು. ಇವತ್ತು ಭಾನುವಾರ ಬೆಳಗ್ಗೆಯಿಂದನೇ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಅವನಿಗೆ ಟಿಫನಿಗೆ ಏನು ಮಾಡ್ತೀವಿ, ಅವನಿಗೆ ಊಟಕ್ಕೆಲ್ಲ ಏನೇನು ಕೊಟ್ಟು ಕಳಿಸ್ತೀನಿ ಅಂತ ಲಾಗ್ ಮಾಡ್ತಾ ಇದ್ದೀನಿ. ಬನ್ನಿ ಈ ಲಾಗ್ನ ನೋಡ್ಕೊಬರೋಣ. ಈಗ ಬೆಳಗ್ಗೆ ತಿಂಡಿಗೆ ನಾನು ಕಿಚಡಿ ಮಾಡ್ತಾ ಇದ್ದೀನಿ. ಕಿಚಡಿಗೆ ಒಂದು ಲೋಟ ಬೇಳೆ, ಒಂದು ಒಂದು ಲೋಟ ತೊಗರಿಬೇಳೆ, ಒಂದು ಲೋಟ ಹೆಸರುಬೇಳೆ, ಒಂದು ಲೋಟ ಅಕ್ಕಿ.
ರೋಸ್ಮೆರಿ ವಾಟರ್ ಮಾಡಿದ್ದು.
ಓ ಇಲ್ಲಿ
ಚೆನ್ನಾಗಿ ಬರಲಿಲ್ಲ.
ಹ್ಮ್.
ಎಷ್ಟು ನಾವು ಈಕ್ವಲ್ ಆಗಿ ಹಾಕಿರ್ತೀವಿ, ಒಂದು ಕಪ್ ಹೆಸರುಬೇಳೆ, ಒಂದು ಕಪ್ ಬೇಳೆ, ಒಂದು ಕಪ್ ಅಕ್ಕಿ, ಆದರೂ ಈಕ್ವಲ್ ಅದ್ರ ಡಬ್ಬಲ್ಲು ನಾವು ನೀರು ಹಾಕಿ ವಿಷಲ್ ಕೂಗಿಸ್ಕೋಬೇಕು.
ಹೀಗೆ ಮಾಡಬಾರದು.
ಹೀಗೆ ಉಪ್ಪು,
ಅಸತ್ಯಂ ಮಾ ವದತು.
ಒಂದು ಸ್ಪೂನ್ ಅರಿಶಿನ ಪುಡಿ, ಒಂದೆರಡು ಕರ್ಬೇವಿನ ಎಲೆ, ಎಣ್ಣೆ ಒಂದು ಸ್ಪೂನ್.
ಸಮ್ಯಕ್ ದಂತದ ಸಮ್ಯಕ್ ದಂತದ.
ಇದು ಚೆನ್ನಾಗಿತ್ತು ನಡೀತೈತೆ. ಕುಕ್ಕರ್ ವಿಷಲ್ ಆಗೋದ್ರೊಳಗೆ ನಾನೆಲ್ಲ ಒಗ್ಗರಣೆಗೆ ಹೆಚ್ಕೊಂಡಿದ್ದೀನಿ. ಒಂದು ಸಣ್ಣ ಈರುಳ್ಳಿ, ಎರಡು ಟೊಮೊಟೊ, ಕರಿಬೇವು, ಬೆಳ್ಳುಳ್ಳಿ. ಮತ್ತು ನಾನು ಮಾಡ್ತಾ ಇರೋದು ಇವತ್ತು ಪಾಲಕ್ ಕಿಚಡಿ. ಬರೀ ಪ್ಲೇನ್ ಕಿಚಡಿ ಮಾಡೋದ್ಕಿಂತ ಈ ರೀತಿ ಪಾಲಕ್, ಮೆಂತೆ ಏನು ಬೇಕಾದರೂ ಹಾಕಿ ಮಾಡ್ಬೋದು. ನಾನಿವತ್ತು ಪಾಲಕ್ ಕಿಚಡಿ ಮಾಡ್ತಾಯಿದ್ದೀನಿ, ಪಾಲಕ್ ಸೊಪ್ಪು ಹಾಕಿ. ಕುಕ್ಕರ್ ತಣ್ಣಗಾಗೋದ್ರೊಳಗೆ ಒಗ್ಗರಣೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಮೊದಲಿಗೆ ಒಂದು ಎರಡು ಮೂರು ಸ್ಪೂನ್ ಎಣ್ಣೆ ಹಾಕೊಂಡು, ಎಣ್ಣೆ ಕಾದ್ಮೇಲೆ ಸಾಸಿವೆ, ಜೀರಿಗೆ, ಸಾಸಿವೆ ಜೀರಿಗೆ ಹಾಕಿದ ಮೇಲೆ ಜಜ್ಜಿರೋ ಅಂಥ ಬೆಳ್ಳುಳ್ಳಿ, ಕರಿಬೇವು. ಏನು ಈರುಳ್ಳಿ ಚೆನ್ನಾಗಿ ಕಂದಾದ್ಮೇಲೆ ಈಗ ಟೊಮೊಟೊ ಹಾಕ್ತೀನಿ. ಅಂದರೆ ಪಾಲಕ್ ಸೊಪ್ಪನ್ನ ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಎಣ್ಣೆಲಿ ಬಾಡಿಸ್ಕೋಬೇಕು. ಈಗ ಮಸಾಲೆಗಳು ಆ್ಯಡ್ ಮಾಡೋಣ. ಅರ್ಧ ಸ್ಪೂನ್ ಅರಿಶಿನ ಪುಡಿ, ಒಂದು ಕಾಲು ಸ್ಪೂನ್ ಕೊತ್ತಂಬರಿ ಪುಡಿ, ಕಾಲು ಸ್ಪೂನ್ ಗರಂ ಮಸಾಲ, ಕಾಲು ಸ್ಪೂನ್ ಜೀರಾ ಪೌಡ್ರು, ಒಂದು ಸ್ಪೂನ್ ಖಾರ ಪುಡಿ, ಮೂರು ಮೂರಿಂದ ನಾಲ್ಕು ಮೆಣಸಿನ್ಕಾಯಿನ ಉದ್ದಕ್ಕೆ ಸೀಳಿ ಇವಾಗ ಹಾಕ್ತಾ ಇದ್ದೀನಿ. ಮಸಾಲೆ ಎಲ್ಲ ಚೆನ್ನಾಗಿ ಎಣ್ಣೆ ಬಿಟ್ಕೊಂಡ್ಮೇಲೆ ಈಗ ಕುಕ್ಕರ್ ಮಾ ಏನು ವಿಷಲ್ ಮಾಡಿಸ್ಕೊಂಡಿರ್ತೀವಲ್ಲ ಅದನ್ನು ಇದಕ್ಕೆ ಆ್ಯಡ್ ಮಾಡಬೇಕು.
ಆಯ್ತು ಮಾವ, ಮಾಡ್ತಾನೆ ಮಾಡ್ತೀನಿ.
ಈಗ ಕುಕ್ಕರಲ್ಲಿ ಮಾಡ್ಕೊಂಡಿರೋದು ಸ್ವಲ್ಪ ಗಟ್ಟಿ ಆಗಿದೆ ಅಂದಾಗ ನಿಮಗೆ ಎಷ್ಟು ಬೇಕಷ್ಟು ನೀರು ಆ್ಯಡ್ ಮಾಡ್ಕೊಂಡು ನಿಮಗೆ ಯಾವ ಬೇಕೋ ಅದಕ್ಕೆ ನೀವು ತಿಳಿ ಮಾಡ್ಕೋಬೋದು. ನಾನು ಸ್ವಲ್ಪ ನೀರು ಹಾಕ್ಕೊಂಡು ಈ ರೀತಿ ಇಷ್ಟ ಮಾಡಿದ್ದೀನಿ. ಈಗ ಉಪ್ಪು ನೋಡಿ ಉಪ್ಪು ಹಾಕೊಂಬಿಟ್ರೆ ಆಯಿತು. ಟೇಸ್ಟ್ ನೋಡಿ ಹಾಕೊಳ್ಳಿ, ನಮ್ಮದು ಟೇಸ್ಟ್ ಸ್ವಲ್ಪ ಕಮ್ಮಿ ಇದೆ, ಅದಕ್ಕೆ ಹಾಕ್ತಾಯಿದ್ದೀನಿ. ಹ್ಞೂ ಚಿನ್ನಮ್ಮ ರೆಡಿ?
ನಮ್ಮದು ರೆಡಿ.
ಹ್ಞೂ ಬೇಗ ತಗೊಳ್ಳಿ. ವಾವ್, ನೋಡಿದ್ರೇ ಬಾಯಲ್ಲಿ ನೀರು ಬರ್ತೈತೆ. ಹೆಲ್ತಿ ಪಾಲಕ್ ಕಿಚಡಿ ರೆಡಿ. ಪಪ್ಪು, ನಿನ್ನ ಫೇವ್ರೆಟ್.
Thank you.
Taste ಮಾಡಿ ಹೇಳ್ಬೇಕು ಹೆಂಗೈತಿ ಅಂತ.
ತುಂಬ ಚೆನ್ನಾಗಿದೆ.
ಇಷ್ಟ ಆಯ್ತಾ ಟೇಸ್ಟ್? ಅರ್ಪಣ?
ಸಕ್ಕತ್ತಾಗಿದೆ.
ಹ್ಞೂ ಅಷ್ಟೇ. ಕಿಚಡಿ ಎಲ್ಲ ತಿಂದಾಯಿತು. ಇವಾಗ ಮತ್ತೆ ಅವರಿಗೆ ಕೊಟ್ಟು ಕಳ್ಸಕ್ಕೆ ಇವಾಗ ಹತ್ತು ಗಂಟೆಗೆ ಎಷ್ಟು ಹನ್ನೊಂದುವರೆಗೆ ಏನೋ ಟ್ರೈನಿಗೆ ಹೊರಟಿದ್ದಾನೆ. ಬಟ್ ಟೊಮೊಟೊ ಗೊಜ್ಜು ಮಾಡ್ತಾ ಇದ್ದೀನಿ. ತಗೊಂಡೋದ್ರೆ ಇದು ರೊಟ್ಟಿಗೆ, ಅಲ್ಲಿ ಚಪಾತಿ ಮಾಡ್ತಾರಲ್ಲ ಚಪಾತಿಗೆ ಮತ್ತು ಬಿಸಿ ಅನ್ನಕ್ಕೆ ಕಲ್ಸ್ಕೊಂಡು ತಿನ್ಬೋದು ಅಂತ ಟೊಮೊಟೊ ಗೊಜ್ಜು ಮಾಡಿ ಕಳಿಸ್ತಾ ಇದ್ದೀನಿ. ಅಲ್ಲಿ ಆ ಕಡೆ ಆಂಟಿ ರೊಟ್ಟಿ ಚಟ್ನಿ ಪುಡಿ ಎಲ್ಲ ಮಾಡಿದ್ದಾರೆ. ಇದೇನಿಲ್ಲ, ಒಗ್ಗರಣೆಗೆ ಸಾಸಿವೆ ಜೀರಿಗೆ ಈರುಳ್ಳಿ ಹಾಕಿ ಟೊಮೊಟೊ ಹಾಕಿ ಚೆನ್ನಾಗಿ ಕಂದಿಸಿ ಟೊಮೊಟೊ ರೈಸ್ ಪೌಡ್ರ್ ಹಾಕ್ಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ ಬಿಸಿ ಅನ್ನ. ಟೊಮೊಟೊ ಗೊಜ್ಜು ರೆಸಿಪಿ ನಿಮಗೆ ಬೇಕು ಅಂದರೆ ಕಮೆಂಟ್ ಮಾಡಿ. ಕೊಟ್ಟು ಕಳ್ಸಂದ್ರೆ ಬಾಕ್ಸಿಗೆ ಇಟ್ಟು ಕಳಿಸ್ತೀವಿ.
ಕರ್ಜಿಕಾಯಿ ಇಲ್ಲ.
ಹ್ಞೂ.
ಹ್ಞೂ ಸರಿ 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 ಸರಿ, ನಿನಗೆ ಏನೇನು ಬೇಕು ಸಪ್ರೇಟ್ ಹಾಕಿಡ್ತಾ ತಗ ಆಂಟಿ. ಈಗ ಇದೊಂದು ಸ್ವಲ್ಪ ಚೆನ್ನಾಗಿ ಎಣ್ಣೆ ಬಿಡ್ಕೊಂಬಿಟ್ರೆ ನಾನು ಬಾಕ್ಸಿಗೆ ಹಾಕಿ ಇಟ್ಬಿಡ್ತೀನಿ. ಚಟ್ನಿ ಪುಡಿ, ರೊಟ್ಟಿ.
ಕ್ಯಾಟ್ರಿಂಗ್ ಕ್ಯಾಟ್ರಿಂಗ್
ಇದೆಂತ ಚಟ್ನಿ ಆಂಟಿ?
ಟೊಮೆಟೊ.
ಟೊಮೆಟೊ ಕಾಯಿ. G G G G G G.
ನನ್ನ ಕಾಲ್ ಸುಡ್ತಾ ಇದೆ.
ಇದು ಬೆಂಡೆಕಾಯಿ.
ಬೆಂಡೆಕಾಯಿ.
ಮೊಗ್ಗ ನಿನ್ನ ನೋಡಿ ಅವಳಿಗೆ ಎಷ್ಟು ಖುಷಿ ಆಗೋಗತ್ತ ಹೋಗತ್ಲ.
ನೋಡಿ ಗೈಸ್, ಕಾಲ್ ಸುಡ್ತಾ ಇದೆ.
ಬೇಯಿಸಿರೋ ಜೋಳ, ಟೊಮೊಟೊ ಗೊಜ್ಜು ಮತ್ತು ಬೇಯಿಸಿರೋ ಶೇಂಗಾ ಮತ್ತು ಹುರ್ದಿರೋ ಶೇಂಗಾ, ಎಲ್ಲ ಚಟ್ನಿ ಪುಡಿ, ರೊಟ್ಟಿ ಮತ್ತು ಟೊಮೊಟೊ ಕಾಯಿ ಚಟ್ನಿ, ಬೆಂಡೆಕಾಯಿ ಚಟ್ನಿ ಎಲ್ಲ ಅವಳಿಗೆ ಸಪ್ರೇಟು, ಅವನದೇ ಸಪ್ರೇಟ್ ಮಾಡಿ ಇಡ್ತಾಯಿದ್ದೀನಿ. ಮೆಟ್ರೋ ಇಳಿದ ತಕ್ಷಣ ಅವಳಿಗೆ ಕೊಟ್ಟು, ಅವಳ ಬ್ಯಾಗ್ ಅವಳಿಗೆ ಕೊಟ್ಟು, ಅವನ್ದು ಅವ್ನು ಇಟ್ಕೊಂಡು ಹೋಗೋ ಥರ, ಈಸಿ ಆಗೋ ಥರ ಮಾಡಿ ಪ್ಯಾಕ್ ಮಾಡಿ ಇಡ್ತಾಯಿದ್ದೀನಿ.
ಇದು ಶೇಂಗಾ ಹರ್ಷಿತಂದ. ಸರಿ, ಮತ್ತೆ ಜೋಳ. ಪಾಪ ಒಂದು ಕೆಲಸ ಮಾಡು, ಈಗ ಹೋಗ್ತಾ ದಾರಿಲಿ ತಿನ್ಕೊಂಡು ಹೋಗು ಒಂದು ಜೋಳ ಎರಡು ಎರಡು ಅವಳಿಗೆ ಇಟ್ಕೊಂಡು ಹೋಗು.
ಹ್ಞೂ ನನಗೆ ಎರಡು ಬೇಡ, ಒಂದು ಸಾಕು.
ಅಯ್ಯೋ ದೇವ್ರೆ, ನನಗೆ ಒಂಥರ ಆಗ್ತೈತೆ, ಬೇಜಾರು ಆಗ್ತೈತೆ, ಒಂದ್ ಕಡೆ ಖುಷಿ ಆಗ್ತೈತೆ.
ಬೇಜಾರು.
ಕೊಟ್ ಕಳಿಸ್ತೀವಿ ಅನ್ನೋದೊಂದು ಖುಷಿ, ಬಟ್ ದೂರ ಇದಾರಲ್ಲ ಅನ್ನೋದೊಂದು ಬೇಜಾರು. ಇದಿಷ್ಟು ಹರ್ಷಿತಂದ ಆಂಟಿ.
ಏನು ಇದನ್ ತಿಂತೀಯ?
ಅವ್ರಿಗೆ ಅಲ್ಲಿ ಎಷ್ಟು ಸಿಕ್ಕತ್ತೆ, ಬಟ್ ಮನೆ ತಿಂದಷ್ಟು ಖುಷಿ ಆಗಲ್ಲ ಅಂತ ಇಷ್ಟೊಂದು ಕೊಟ್ಟು ಕಳಿಸ್ತಾ ಇರೋದು.
ಮೆಕ್ಕೆಜೋಳ.
ನನಗೆ ಈ ಥರ ಪ್ಯಾಕಿಂಗ್ ಮಾಡೋದು ನಮ್ಮ ಅಪ್ಪಾಜಿಯಿಂದ ಕಲ್ತಿರೋದು.
ಏನಮ್ಮ ಕೊಡು.
ನಮ್ಮ ಅಪ್ಪಾಜಿ ಹಿಂಗೆ ಮಾಡೋದು ಪ್ಯಾಕಿಂಗ್. ದೇವ್ರೆ, ನಾನು ನಮ್ಮೂರಿಂದ ತಂದಂಗೆ ಆಗ್ತೈತೆ ಆಂಟಿ, ಇವ್ರಿಗೆ ಕೊಟ್ಟು ಕಳಿಸ್ತಿರೋದು.
ಅದ್ನೇ ಯಾಕೆ ಹಿಡ್ಕಂತೀಯ ಮತ್ತ ಅರ್ಧದ್ದು?
ಏನಂಟಿ, ನಾನು ನಮ್ಮೂರಿಂದ ತಂದಂಗೆ ಆಗ್ತೈತೆ.
ಮತ್ ಬಂದಾಗ ಹಾಕಕ್ ಬರ್ಲಿಲ್ಲ ಅವ್ರ ಶೂ.
ನೋಡಪ್ಪ, ಸ್ಟಾರ್ಟೇ ಆಗಲ್ಲ.
ಆ ಕಡೆಗೆ ಚೇಂಜ್ ಎಲ್ಲ ಖಾಲಿ ಮಾಡ್ತೀವಿ.
ಅದು ನಮ್ ಗಾಡಿಗೂ ನೀನ್ ಇಷ್ಟ ಆಗ್ಬಿಟ್ಟಿದೀಯ ಪಪ್ಪು. ಅಪ್ಪ ಹಿಂಗ ಅಂದ ಹಂಗೆ ಸ್ಟಾರ್ಟ್ ಆದ್ ಗಾಡಿ.
ಯಾಕೆ? ಹ್ಮ್. All the best, all the best.
bye ಮಾಮ. ಬಾಯ್ ಮಾಮ.
ಆರೋಗ್ಯ ಕಡೆ ಗಮನ ಇರ್ಲಿ.
ಬಾಯ್ ಪಪ್ಪು, ಬೇಜಾರಾಗ್ತೈತ್ ಕಣ್.
ಬಾಯ್. ಬೇಜಾರಾಗ್ತದೆ.
ಬೇಗ ಬರ್ರಿ ಮತ್ತೆ. ಹ್ಮ್ ಟ್ರೈನ್ ಬಂದೇ ಬಿಡ್. ಸೀಟ್ ಸಿಕ್ತೆ ಚೆನ್ನಾಗಿ. ಬಾಯ್ ಬಾಯ್ ಬಾಯ್, ಹುಷಾರಾ, ಬಾಯ್.
ಬೆಂಗಳೂರಿಂದ ಬರ್ತಿದ್ದಾರೆ ಅಂದಾಗ ಎಷ್ಟು ಖುಷಿಯಿಂದ ಹೋಗ್ಬಿಡ್ತೀವಿ ರೈಲ್ವೆ ಸ್ಟೇಷನಿಗೆ ಕರ್ಕೊಂಬರೋಕ್ಕೆ. ಬಟ್ ಅವರು ಹೋಗ್ತಿರುವಾಗ ಅಷ್ಟೇ ಬೇಜಾರಾಗಿರುತ್ತೆ. ರೈಲ್ವೆ ಸ್ಟೇಷನಿಗೆ ಹೋಗಿ ಬಿಟ್ಟು ನಾವು ವಾಪಸ್ ಬರುವಾಗ ಅದೆಷ್ಟು ಬೇಜಾರಾಗುತ್ತೆ ಅಂದರೆ, ಮತ್ತೆ ನೆಕ್ಸ್ಟ್ ಯಾವಾಗ ಬರ್ತಾರೆ ಅಂತ ಮತ್ತೆ ಅವತ್ತಿಂದನೇ ಕೌಂಟ್ ಆಗ್ತಾ ಇರುತ್ತೆ, ಮತ್ತೆ ಯಾವಾಗ ಬರ್ತಾರೆ ಅಂತ. ಹಾಗೆ ಇದಾಗಿತ್ತು ಈ ವ್ಲಾಗ್. I hope ಎಲ್ರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದೆ ಅಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ನಗ್ತಾರೆ, ನಗಿಸ್ತಾರೆ. Until then take care, bye.